Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದಿನಿಂದ upi ಪಾವತಿಯಲ್ಲಿ ಹೊಸ ಶಕೆ ಆರಂಭವಾಗಿದೆ. upi ಪಾವತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದಿದೆ ಸರ್ಕಾರ. ಇಂದಿನಿಂದ ಮುಖ ಮತ್ತು ಬೆರಳಚ್ಚು ಮೂಲಕ upi ಪಾವತಿ ಮಾಡಬಹುದು. ನೋಡಿ ಎಂತಿಂಥ ಟೆಕ್ನಾಲಜಿಗಳು ಅಂತ ಹೇಳಿ. ಸ್ಕ್ಯಾನು ಅಂದರೆ ನಿಮ್ಮ ಮುಖ ಮತ್ತು ಫಿಂಗರ್ ಪ್ರಿಂಟು ಅದನ್ನು ಮಾಡ್ಬೋದು ನೀವು. ಪ್ರಸ್ತುತ upi ಪಾವತಿಗೆ ಪಿನ್ ಅಷ್ಟೇ ಹಾಕ್ತಿದ್ರಿ ನೀವು, ಆದರೆ ಇನ್ನು ಮುಂದೆ ನಿಮ್ಮ ಫೇಸ್ ಕೂಡ ಹಾಕಬಹುದು. ಹೊಸ ಫೀಚರ್ಗಳು ಬಂದಿದ್ದಾವೆ. ಮುಖ ಮತ್ತು ಬೆರಳಚ್ಚು ಮೂಲಕ ನೀವು ಅಮೌಂಟ್ ಪೇ ಮಾಡ್ಬೋದು. ಈ ಮೂಲಕ ಬಳಕೆದಾರರು ಮುಖ ಗುರುತಿಸುವಿಕೆ ಸೇರಿದಂತೆ ಬೆರಳಚ್ಚಿನ ಮೂಲಕ ಹಣ ಪಾವತಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಪಾವತಿ ವೇಳೆ ಬಳಕೆದಾರರು ಪಿನ್ ನಂಬರ್ನ ನಮೂದಿಸಬೇಕಾಗಿಲ್ಲ. ಯಾಕಂದರೆ ನೆನಪೇ ಇರಲ್ಲ ರೀ, ಕೆಲವೊಬ್ರಿಗೆ ಪಾಪ ಟೆನ್ಷನ್ ಇರುತ್ತೆ, ನಾಲ್ಕು ನಂಬರ್ ಇರುತ್ತೆ, ಡಿಜಿಟ್ ನಂಬರ್ ಇರುತ್ತೆ, ನೆನಪೇ ಇರಲ್ಲ ಕೆಲವೊಬ್ರಿಗೆ ಪಾಪ. ಮತ್ತೆ ಇದು ಮಾಡು, bank ಹೋಗು, ಕ್ರೆಡಿಟ್ ಮಾಡು, ಮತ್ತೆ ವಾಪಸ್ ಇನ್ಸ್ಟಾಲ್ ಮಾಡು, ಎಲ್ಲ ಗಿಜಿ ಬಿಜಿ. ಇದೇನಿಲ್ಲ, ಒಂದು ಬೆರಳು, ಹೆಬ್ಬೆರಳ, ಓಕೆ, ಮುಖ, ಫೇಸು, ಈ ಮೊಬೈಲ್ ಹಾಕಿಡ್ತಾರಲ್ಲ ಆ ಥರ ಅಷ್ಟೇ ಇದು. ಆಧಾರ್ ಗುರುತಿನ ವ್ಯವಸ್ಥೆಯಲ್ಲಿ ಲಭ್ಯವಿರುವಂಥ ಬಯೋಮೆಟ್ರಿಕ್ ಮಾಹಿತಿ ಇಲ್ಲಿ ಬಳಕೆ ಆಗ್ತಾ ಇದೆ. upi ಮೂಲಕ ವಹಿವಾಟು ಪ್ರಮಾಣ ಎಷ್ಟು? ಆಗಸ್ಟ್ನಲ್ಲಿ ಇಪ್ಪತ್ತು ಶತಕೋಟಿ ವಹಿವಾಟಾಗಿದೆ. ಸೆಪ್ಟೆಂಬರ್ನಲ್ಲಿ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಆರು ಒಂಬತ್ತು ಶತಕೋಟಿ ವಹಿವಾಟಾಗಿದೆ. ಭಾರತದಲ್ಲಿ ಪ್ರತಿದಿನ ಎಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ upi ಆಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಕೋಟಿ upi ಆಗಿತ್ತು. ಕಳೆದ ವರ್ಷ ಹೋಲಿಸಿದರೆ ಈವರೆಗೆ ಪಾವತಿಯಲ್ಲಿ ಶೇಕಡ ಮೂವತ್ತೊಂದರಷ್ಟು ಏರಿಕೆಯಾಗಿದೆ. ಅಂದರೆ ಎಲ್ಲರೂ ಡಿಜಿಟಲ್, ಈಗ ಎಲ್ಲ ಆನ್ಲೈನ್ ಪೇಮೆಂಟ್. ಒಂದು ಬೆಂಕಿ ಪೊಟ್ಟಣ ತೊಗೋಬೇಕಂದ್ರೂ ಒಂದು ರೂಪಾಯಿ phonepe ಮಾಡ್ತಾರೆ. ಒಂದು ಎರಡು ಒಂದು ಒಂದು ಕೆ ಜಿ ಟೊಮೊಟೊ ತೊಗೋಬೇಕಂದ್ರೂ phonepe ಮಾಡ್ತಾರೆ. ಶೇಂಗಾ ಹತ್ತು ರೂಪಾಯಿ phonepe. ಎಲ್ಲದಕ್ಕೂ ಈಗ upi ಬೇಕೇ ಬೇಕು. ಬಟ್ ಈ ಒಂದು ಫೀಚರ್ನಿಂದಾಗಿ ಖಂಡಿತ ಅನುಕೂಲ ಆಗುತ್ತೆ. ಬಟ್ ಭಾರತ ಹೊಸ ದಾಖಲೆಯನ್ನು ಬರಿತಾ ಇದೆ. ಯು ಪಿ ಐನಲ್ಲಿ ಟ್ರಾನ್ ಟ್ರಾನ್ಸಾಕ್ಷನ್ ಮಾಡಿದ್ದು ಹೈಯೆಸ್ಟ್ ಇದು. ಅಂದರೆ ಭಾರತದಲ್ಲಿ ಬಳಕೆದಾರರು ಜಾಸ್ತಿ ಆಗ್ತಾ ಇದ್ದಾರೆ.